ಅಪರಾಧಗಳನ್ನು ತಡೆಯುವ ಸಲುವಾಗಿ 112 ಮತ್ತು ಸೈಬರ್ ಕ್ರೈಂ ನಿಯಂತ್ರಣಕ್ಕೆ 1930 ಬಳಸುವಂತೆ ಸಾರ್ವಜನಿಕರಿಗೆ ಡಿವೈಎಸ್ಪಿ ಮಂಜುನಾಥ್ ಜಿ ತಿಳಿಸಿದ್ದಾರೆ. ಪಟ್ಟಣದ ಪೊಲೀಸ್ ಠಾಣಾ ಆವರಣದಲ್ಲಿ ಏರ್ಪಡಿಸಿದ್ದ ಜನಸಂಪರ್ಕ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ನಾನು ಈ ಹಿಂದೆ 1.5 ತಿಂಗಳು ಪಿಎಸ್ಐ ಆಗಿ ಮಧುಗಿರಿಯಲ್ಲಿ ಕಾರ್ಯನಿರ್ವಹಿಸಿದ್ದೆ. ನನಗೆ ಮಧುಗಿರಿಯ ಬಗ್ಗೆ ತಿಳಿದಿದ್ದು ಇಲ್ಲಿ ಡಿವೈಎಸ್ಪಿ ಆಗಿ ಕೆಲಸ ಮಾಡಲು ಅವಕಾಶ ದೊರೆತಿದೆ. ಸಾರ್ವಜನಿಕ ಸಭೆಯಲ್ಲಿ ಕೇಳಿ ಬಂದಂತಹ ದೂರುಗಳನ್ನು ಆಲಿಸಿದ್ದು, ಟ್ರಾಫಿಕ್ ಸಮಸ್ಯೆ, ಬೈಪಾಸ್ ರಸ್ತೆಯಲ್ಲಿ ಬೈಕ್ ವೀಲಿಂಗ್, ರಸ್ತೆ ಸುರಕ್ಷತಾ ಬಗ್ಗೆ, ವಿದ್ಯಾರ್ಥಿನಿಯರನ್ನು ಚುಡಾಯಿಸುವುದರ ಬಗ್ಗೆ ಹಾಗೂ ಹಲವು ಇಲಾಖೆಗಳಿಂದ ಆಗಬೇಕಾದ ಕೆಲಸಗಳ ಬಗ್ಗೆಯೂ ಸಹ ಕ್ರಮ ಕೈಗೊಳ್ಳುವುದಾಗಿ ತಿಳಿಸಿದರು. ಈ ಸಭೆಯಲ್ಲಿ ಸಿಪಿಐ ಹನುಮಂತರಾಯಪ್ಪ, ಪಿಎಸ್ಐಗಳಾದ ವಿಜಯ್ ಕುಮಾರ್, ಮುತ್ತುರಾಜ್ ಹಾಗೂ ಪೊಲೀಸ್ ಸಿಬ್ಬಂದಿ ಹಾಜರಿದ್ದರು.
ಇದಕ್ಕೆ ತಡೆ ಯಾವಾಗ ಅಂತ ನನ್ನ ಪ್ರಶ್ನೆ. ನಾವು ಸುಮಾರು ಸರಿ 2015ರಿಂದ SP ಸಭೆ, ಇದು SP ಸಾಹೇಬರು ಬಂದು ಜನಸಂಪರ್ಕ ಸಭೆ ಕರೆದಾಗ ಬಂದು ಹೇಳಿದ್ದೀವಿ. ನೀವು ಈ ಪೊಲೀಸ್ ಠಾಣೆಗೆ ಸಂಬಂಧಪಟ್ಟಾಗಿ ಜನಸಂಪರ್ಕ ಸಭೆಗೆ ಬಂದು ಹೇಳಿದ್ದೀವಿ, ಆದರೂ ನಿಲ್ತಾ ಇಲ್ಲ. ಒಂದು ಹೆಣ್ಣು, ಒಂದು ಮಹಿಳೆ ಹೋಗಿ 200 ರೂಪಾಯಿ ಕೂಲಿ ಹೋಗಿ ಬೆಳಗ್ಗೆಯಿಂದ ಸಂಜೆವರೆಗೂ ತಂದರೆ ಆ 200 ರೂಪಾಯಿನೂ ಕುಡಿಯೋದಲ್ಲದೆ ಮನೆಗಿರೋ 3-4 ಮೂಟೆ ರಾಗಿನೂ ಮಾರಿ ಆತ ಎಣ್ಣೆ ಕುಡ್ದು ಬಂದು ಮನೆಗೆ ಅದೇ ಹೆಂಡ್ತಿನ ಹೊಡೆದು ಸಂಸಾರ ಎಷ್ಟೋ ಜನಕ್ಕೆ ಇವತ್ತು ಬೀದಿಗೆ ಬಂದಿದೆ. ದಯವಿಟ್ಟು ಇದನ್ನು ಸುಮಾರು ಸರಿ ಹೇಳಿದ್ದೀವಿ, ಸುಮಾರು ಸರಿ ನ್ಯೂಸ್ ಮಾಡಿಸಿದ್ದೀವಿ, ಆದರೂ ಇದಕ್ಕೆ ಬ್ರೇಕ್ ಆಗೋಕ್ಕೆ ಸಾಧ್ಯ ಆಗಿಲ್ಲ. ಅಬ್ಕಾರಿ ಇಲಾಖೆಗೆ ಹೋಗಿದ್ದೀವಿ, ಅಬ್ಕಾರಿ ಇಲಾಖೆ ಡೆಪ್ಟಿ ಅವ್ರಿಗೆ ತಿಳಿಸಿದ್ದೀವಿ, ಇನ್ಸ್ಪೆಕ್ಟರ್ಗೆ ತಿಳಿಸಿದ್ದೀವಿ, ಅರ್ಜಿ ಮುಖಾಂತರ ಕೊಟ್ಟಿದ್ದೀವಿ, ನಮ್ಮ ಸಂಘಟನೆ ಮುಖಾಂತರ ಹೋರಾಟ ಮಾಡಿದ್ದೀವಿ. ಇದಕ್ಕೆ ಯಾವುದೇ ಕಾರಣಕ್ಕೂ ಬ್ರೇಕ್ ಹಾಕಿಲ್ಲ. ದಯವಿಟ್ಟು ನೀವು ತಾಲೂಕಲ್ಲಿ ಏನಾದರೂ ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ಹಳ್ಳಿಗಳಲ್ಲಿ ಹತ್ರದಿಂದ ಸಿಗೋ ಅಂಥ ಇದರಿಂದ ಒಂದು ಕ್ವಾರ್ಟರ್ ಕುಡಿಯೋ ಮನುಷ್ಯ 3 ಕ್ವಾರ್ಟರ್ ಕುಡಿದು ಸಂಸಾರ ಎಷ್ಟೋ ಬೀದಿಗಳು ಬಂದವೆ. ದಯವಿಟ್ಟು ನಾನು ಕೇಳ್ತಾ ಇರೋದಂತೆ, ಇದಕ್ಕೆ ದಯವಿಟ್ಟು ನೀವು ಸೀರಿಯಸ್ ಆಗಿ ಕ್ರಮ ತಗೋಬೇಕಂತೇಳಿ ನನ್ನ ಮನವಿ.
ಟೂ ವೀಲರಲ್ಲಿ ಹುಡುಗರು ವೀಲಿಂಗ್ ಮಾಡ್ಕೊಂಡ್ ಬರ್ತಾರೆ. ಎಷ್ಟೋ ಜನ ಅಲ್ಲಿ ತುಂಬಾ ಗಾಬರಿಯಾಗಿ ಬಹಳ ಭಯಭೀತರಾಗಿ ಬಿದ್ದಿದ್ದಾರೆ. ಆಮೇಲೆ ಕಿರುಚ್ತಾರೆ, ಏನು ವೀಲಿಂಗ್ ಎತ್ಬಿಟ್ಟು 4ರಿಂದ 5 ಜನ ಗಾಡಿಗಳಲ್ಲಿ ಬಂದು ಬಹಳ ಜೋರಾಗಿ ಕಿರ್ಚ್ಕೊಂಡು ಬರ್ತಾರೆ. ಯಾರಾದ್ರು ಹಾರ್ಟ್ ಅಟ್ಯಾಕ್ ಇರೋಂಥವ್ರು ಅಲ್ಲೇ ಇದಾಗ್ಬಿಡ್ಬೇಕು. ಆದ್ರಿಂದ ದಯವಿಟ್ಟು ಅಲ್ಲಿ ಸ್ವಲ್ಪ ನಿಗಾ ಮಾಡಿ ಅವ್ರ ಹಾವಳಿನ ಕಮ್ಮಿ ಮಾಡಬೇಕು ಅಂತ ನಿಮ್ಮಲ್ಲಿ ಕೇಳ್ತೀನಿ.
ಊರು ಕಸ್ಬಾ ಹೋಬಳಿಗೆ ಲಾಸ್ಟು ಗ್ರಾಮ ಆಗಿರುತ್ತೆ. ಆ ಊರಿಗೆ ಈಗ ನಾವು ರಾಜೇಂದ್ರ ಪ್ರಸಾದ್ ಕಡೆಯಿಂದ ಮಾತಾಡಿ ಒಂದು ಬಸ್ಸು ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ, ಏನು ಹೆಣ್ಮಕ್ಳಿಗೆ ಶಾಲೆಗಾಗಿ. ಅಲ್ಲಿ ಅನೇಕ ಎರಡು ಅಂಗಡಿ ಒಳಗಡೆ ಎಣ್ಣೆ ಮಾರಿ ಗಾಡಿಗಳು ಅಲ್ಲೇ ಅಡ್ಡ ನಿಲ್ಲಿಸ್ತಾರೆ. ಇನ್ನೂ ಕೆಲವರು ಗಾಡಿಗಳು ನಿಲ್ಲಿಸ್ತಾರೆ. ಮುಂದೆ ಗಂಗರಾಜ ಅಂಬೋನು ಸೌದೆ ಅಡ್ಡ ಹಾಕಿ ವೆಹಿಕಲ್ಲು ಹೋಗೋಕ್ಕೆ ಭಾಳ ತೊಂದರೆ ಮಾಡ್ತಾರೆ. ಒಂದು ಹೇಳೋಕೆ ನಾನು ಇಷ್ಟಪಡ್ತೀನಿ, 1999ರಲ್ಲಿ ನಾನು ಕುರುಗೋಡು ತಮ್ಮನಹಳ್ಳಿ ಗೌರಿಬಿದನೂರು ತಾಲೂಕು ಹೆಣ್ಣು ನೋಡೋಕೆ ಹೋದಾಗ ಆ ಗಂಡಿನ ಕಡೆ ಹೆಣ್ಣಿನ ಕಡೆಯವರು ಬಂದು ನನಗೆ ಹೆಣ್ಣು ಕೊಡಲಿಲ್ಲ ಅವತ್ತಿನ ಕಾಲಕ್ಕೆ. ಅಂದರೆ ನಮ್ಮ ಗ್ರಾಮದ ಇತಿಹಾಸದಲ್ಲಿ ಒಂದು ದಿವಸಕ್ಕೂ ಬಸ್ಸು ಬಂದಿದ್ದು ನಾವು ಕಾಣಿಲ್ಲ, ನಮ್ಮ ತಾತಗಳಂತೂ ಕಾಣಿಲ್ಲ. ನಾವು ಈಗ ಏನು ನಮ್ಮ ರಾಜೇಂದ್ರ ಪ್ರಸಾದ್ ಕಡೆಯಿಂದ ಒಂದು ಬಸ್ ಬಿಡಿಸಿದ್ದೀವಿ. ಅದಕ್ಕೆ ಬಸ್ ಹೋಗಿ ಬರೋದಕ್ಕೆ ಭಾಳ ತೊಂದರೆ ಮಾಡ್ತಾ ಇದ್ದಾರೆ ಕೆಲವು ಜನಗಳು. ಅದನ್ನ ಸ್ವಲ್ಪ ಸರಿಪಡಿಸ್ಬೇಕು ಅಂತಂದೇಳಿ ನಮ್ಮ ವಿಜಯಕುಮಾರ್ ಸರ್ ಗಮನಕ್ಕೆ ತಂದಿದ್ದೀವಿ. ಅದು ಭರವಸೆ ಇದೆ ನಮಗೆ. ನಾನು ಸ್ವಲ್ಪ ವಿಚಾರ ತಿಳಿಸಿದ್ದೀವಿ ಸರ್.
ಸೇರಿರ್ತಕ್ಕಂಥ ಎಲ್ಲ ಮುಖಂಡರಿಗೆ ಮತ್ತು ಪತ್ರಿಕಾ ಮಾಧ್ಯಮದವರಿಗೆ ಈ ಶುಭ ಸಂಜೆಯ ನಮಸ್ಕಾರಗಳು. ತಮಗೆ ಗೊತ್ತಿದ್ದೇನೆ ಇಲ್ಲ, ನಾನಿಲ್ಲಿ 1.5 ತಿಂಗಳು ಸಬ್ ಇನ್ಸ್ಪೆಕ್ಟರ್ ಆಗಿದ್ದೆ 2021ರಲ್ಲಿ. ಅಂದರೆ ಡಿವೈಎಸ್ಪಿ ಅಂತೇಳಿ ನಾವು ಸೆಲೆಕ್ಷನ್ ಆದಾಗ ಟ್ರೈನಿಂಗ್ ಇದ್ದಾಗ ನಾವು ಇಲ್ಲಿ ಒಂದು ತಿಂಗಳು ಬಂದು ಇಲ್ಲಿ ವರ್ಕ್ ಮಾಡಿದ್ದೆ. ನನಗೆ ಅವಾಗಿಂದಲೇ ಸ್ವಲ್ಪ ಮಧುಗಿರಿದು ಸ್ವಲ್ಪ ಅದ್ರ ಬಗ್ಗೆ ವಿಚಾರಗಳ ಬಗ್ಗೆ ಮಾಹಿತಿ ಇತ್ತು. ಎಲ್ಲ ನಾಗರಿಕರು ಇವತ್ತೆಲ್ಲ ತಮ್ಮ ಪ್ರಾಬ್ಲಮ್ಸ್ ಎಲ್ಲ ನೀಟಾಗಿ ಹೇಳ್ಕೊಂಡಿದ್ದೀರಿ. ನಾನು ಬಂದು ಈಗ ಒಂದು 2 ದಿನ ಆಯಿತು. ನಾವು ನಮ್ಮ ಅಧಿಕಾರಿಗಳ ಜೊತೆ ನಾನು ಇಂಟ್ರಾಕ್ಟ್ ಮಾಡ್ತಾ ನಿಮ್ಮ ಪ್ರಾಬ್ಲಮ್ಸ್ ಎಲ್ಲ ಈಗ ನಾನು ಕೇಳ್ಕೊಂಡಿದ್ದೀನಿ. ಈಗ ಟ್ರಾಫಿಕ್ ಪ್ರಾಬ್ಲಮ್ ಮೇಜರ್ ಅಂದರೆ ತಾವೆಲ್ಲ ಹೇಳೋದು ಟ್ರಾಫಿಕ್ ಪ್ರಾಬ್ಲಮ್. ಟ್ರಾಫಿಕ್ ಪ್ರಾಬ್ಲಮ್ ಯಾಕೆ ಆಗ್ತಾ ಇದೆ ಅಂದರೆ, ಇದು ಅಷ್ಟು ಪ್ರಮುಖವಾದ ಸ್ಥಳದಲ್ಲಿ ಮಧುಗಿರಿ ಲೊಕೇಟ್ ಆಗಿದೆ. ಯಾಕೆಂದರೆ ಎಲ್ಲ ಮೇಜರ್ ತಾಲೂಕ್ಸಿಗೂ ಕನೆಕ್ಷನ್ ಆಗ್ತಾ ಇದೆ. ಹಂಗಾಗಿ ಮೇಜರ್ ನಿಮಗೆ ಪ್ರಾಬ್ಲಮ್ ಆಗಿ ಕಾಣ್ತಾ ಇದೆ. ಇದಕ್ಕೆ ನಾವು ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಯಾಕಂದ್ರೆ ಅವ್ರು ಒಂದು ರೋಡ್ ಮಾಡೋದಂದ್ರೆ ಅಷ್ಟು ಈಗ ನಮ್ಗೆ ಅನ್ಕೊಂಡಂಗೆ ನಾವು ಮಾಡೋಕ್ಕಾಗಲ್ಲ. ತಾವು ಯಾರೇ ಹೇಳಿದ್ರಿ ಇಲ್ಲೊಂದು ಹಂಪ್ಸ್ ಹಾಕ್ಬೋದು, ಅಲ್ಲೊಂದು ಇದಾಕ್ಬೋದು ಅಂತೇಳಿ, ನಾವು ಏನೇ ಆದ್ರೂ ಅದು ಟೆಕ್ನಿಕಲ್ ಮಾಡ್ಬೇಕಿರುತ್ತೆ. ಈಗ ನಾನು ಏನೇ ಹೇಳಿದ್ರು ನನ್ನ ನಾಲೆಡ್ಜಲ್ಲಿ ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ನಾನು ಸಿಕ್ಕಾಗ ನಿಮಗೆ ನಾನು ವರ್ಕ್ ಮಾಡಿದ್ರ ಮೇಲೆ ಒಪಿನಿಯನ್ ಹೇಳ್ತೀನಿ. ಈಗ ಇರೋದು ಇಲ್ಲ, ಈಗ ನನ್ನ ನಾಲೆಡ್ಜಲ್ಲಿ ಏನಂದ್ರೆ ಅವೆಲ್ಲ ಸ್ವಲ್ಪ ನಾವು ಲೆಟರ್ ಕರೆಸ್ಪಾಂಡೆನ್ಸ್ ಮಾಡ್ಬೇಕಿರುತ್ತೆ. ಅಲ್ಲಿ ಅವರೆಲ್ಲ ಹಾಕ್ಬೋದು ಬರಲ್ಲೋ. ಈಗ ಯಾವುದೇ ರೋಡ್ ಮಾಡ್ಬೇಕಾದ್ರೆ ಕರ್ವ್ ಮಾಡ್ಬೇಕಾದ್ರೆ ಡೌನ್ ಯಾವ ಕಡೆ, ಲೆಫ್ಟ್ ಯಾವ ಕಡೆ, ಆ ಥರ ಎಲ್ಲ ಟೆಕ್ನಿಕಲಿ ಮಾಡಿರ್ತಾರೆ. ಯಾರೋ ಹೆಂಗ್ ಬೇಕೋ ಅವ್ರ ಮನಸ್ಸು ಇಚ್ಛೆ ಮಾಡಿ ಮಾಡೋಕ್ಕಾಗಲ್ಲ. ಅದ್ರ ಬಗ್ಗೆ ನಾವು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀವಿ. ಯಾರಿಗೆ ನಮ್ದು ಈಗ ಇವತ್ತಿನ ಏನೇನು ಮೀಟಿಂಗಲ್ಲಿ ಏನೇನು ಪ್ರಾಬ್ಲಮ್ಸ್ ಹೇಳಿವೋ ಕರೆಸ್ಪಾಂಡಿಂಗ್ ಡಿಪಾರ್ಟ್ಮೆಂಟ್ಸ್ಗೆ ಬರೆಯೋದ್ರ ಜೊತೆಗೆ ಖುದ್ದಾಗಿ ನಾನು ಭೇಟಿಯಾದಾಗಲೂ ಕೂಡ ಚರ್ಚೆ ಮಾಡ್ತೀನಿ. ಒಂದು. ಎರಡನೇದು, ತಾವೆಲ್ಲ ಹೇಳ್ದಂಗೆ ಮೇನ್ ಮಾರ್ಕೆಟ್ ಏರಿಯಾ ಇದೇನು ಈ ರೋಡಿಂದ ಮತ್ತೆ ಮೇನ್ ಡಬಲ್ ರೋಡ್ ಸೆಂಟ್ರಲ್ಲಿ ಮಾರ್ಕೆಟ್ ರೋಡು ಮೇನ್ ಮಧುಗಿರಿ ಮೇನ್ ಜಾಗ ಅಂದ್ರೆ ಇದೆ. ಇಲ್ಲಿ ಸ್ವಲ್ಪ ಟ್ರಾಫಿಕ್ ಪ್ರಾಬ್ಲಮ್ ಅಂದ್ರೆ ನಾನು ಬೆಳಿಗ್ಗೆ ಒಂದು ರೂಟ್ ಮಾರ್ಚ್ ಮಾಡಿದ್ವಿ. ರೂಟ್ ಮಾರ್ಚ್ ಯಾಕೆ ಮಾಡಿದ್ವಿ, ಒಂದು ನಾವು ಒಂದು ಊರು ನೋಡ್ದಂಗೆ ಆಗುತ್ತೆ, ಊರಲ್ಲಿ ಏನೇನಾಗುತ್ತೆ ನಮ್ಮ ಆಫೀಸರ್ಸ್ನ ಕುಂದರ್ಸ್ಕೊ ಮಾತಾಡ್ಕೊಂತಾನೆ ನಾನು ಟ್ರಾವೆಲ್ ಮಾಡಿದೆ. ಅವಾಗ ಹೇಳಿದ್ರು, ಇಲ್ಲ ಸರ್ ರೀಸೆಂಟ್ ಆಗಿ ನಾವು ಪಾರ್ಕಿಂಗ್ದು ಡೇಟ್ಸ್ಗಳು ಹಾಕಿ ಮಾಡಿದ್ದೀವಿ. ಈಗ ಅದು ಈಗ ಸದ್ಯಕ್ಕೆ ಬೋರ್ಡ್ ಇದನ್ನ ಹಾಕಿದ್ದೀವಿ, ಅದು ನೆಕ್ಸ್ಟ್ ಸೂಚಕ ಫಲಕನೂ ಬರ್ತಾ ಇದೆ. ಈ ಥರ ಮಾಡಿದ್ದೀವಿ, ಮೇನ್ 2-3 ರೋಡ್ ಇದಾವೆ, ಈ ಥರ ಎಲ್ಲ ಮಾಡಿದ್ದೀವಿ, ಆ ಥರ ಹೇಳಿದ್ರು. ಈಗ ತಾವು ಹೇಳ್ದಂಗೆ ಈಗ ರಿಂಗ್ ರೋಡಲ್ಲಿ ಏನೇನು ಪ್ರಾಬ್ಲಮ್ ಆಗ್ತಾ ಇದಾವೆ ಈ ಥರದವೆಲ್ಲ ಗಮನದಲ್ಲಿ ಬಂದಿದೆ.
ಇದಕ್ಕೆ ಕನೆಕ್ಷನ್ ಆಗಿ ನಾವು ಏನೇನು ಮಾಡ್ಬೋದು, ಯಾವ ಅಧಿಕಾರಿಗಳಿಗೆ ಕಾಂಟ್ಯಾಕ್ಟ್ ಮಾಡಬೇಕು, ಏನು ಮಾಡಬೇಕು, ಇದ್ರ ಬಗ್ಗೆ ಒಂದು ಗಮನ ಹರಿಸ್ತೀವಿ ನಾವು. ಒಂದು ಟ್ರಾಫಿಕ್ ರಿಲೇಟೆಡು ಮತ್ತು ರಸ್ತೆಗಳು ರಿಲೇಟೆಡು. ಸೆಕೆಂಡು, ಆಮೇಲೆ ಇನ್ನೂ ಬೇಸಿಕ್ ಪೊಲೀಸಿಂಗ್ ಬಗ್ಗೆ ಕೆಲವರು ಹೇಳಿದರು. ಈಗ ನೈಟು ಓಡಾಡಲಿಕ್ಕೆ ಪ್ರಾಬ್ಲಮ್ ಆಗುತ್ತೆ, 10 ಗಂಟೆ ಮೇಲೆ ಬರ್ತಾ ಇರ್ತಾರೆ ಬಸ್ಸಿಂದ ಅವಾಗಂತೇಳಿ. ನೈಟ್ ನೀವು ನೋಡಿ, ನೈಟ್ ಅಂದರೆ ಈಗ ಡೇ ಅಂದರೆ ಪೊಲೀಸ್ನವರು ಅಲ್ಲಿ ಇಲ್ಲಿ ಇಲ್ಲಿ ಕಾಣ್ತಾ ಇರ್ತಾರೆ. ನೈಟ್ ಅಂದರೆ ಇಂಥ ಇಷ್ಟು ಬೀಟ್ ಅಂತ ಇರುತ್ತೆ, ಇಷ್ಟು ಬೀಟ್ಗಳಿಗೆ ಅವರು ವಿಸಿಟ್ ಮಾಡ್ತಾ ಇರ್ತಾರೆ ಪೊಲೀಸ್ನವರು. ಈಗ ತಮಗೆ ನೀವು ಅನ್ಕೊಂತಿರೋ ಟೈಮಲ್ಲಿ ಪೊಲೀಸ್ನವ್ರು ಸಿಕ್ಕಿರಲ್ಲ KSRTC bus ಸ್ಟಾಪಲ್ಲಿ, ಯಾಕಂದ್ರೆ ಅವ್ರು ಬೀಟ್ ಅಲ್ಲಲ್ಲಿ ಇಲ್ಲಿ ಮಾಡ್ಕೊತಿರ್ತಾರೆ. ಬಟ್ ಏನಂದ್ರೆ ಕೆಲವರು ಆಗಲೇ ಭಾಳ ಚೆನ್ನಾಗಿ ಹೇಳಿದ್ರು, 112ನ ಅವ್ರು ಪರ್ಸ್ನಲಿ ಹೆಂಗೆ ಯೂಸ್ ಮಾಡ್ಕೊತಿದ್ದಾರೆ ಅಂತೇಳಿ. ನಾನು ವೈಯಕ್ತಿಕವಾಗಿ ಹೇಳೋದು ಅಂದರೆ ಅದಕ್ಕೋಸ್ಕರ ನಾವು 112 ವ್ಯವಸ್ಥೆ ತಂದಿದ್ದೀವಿ. ಈಗ ಮಧುಗಿರಿ ತಾಲೂಕಲ್ಲೇ ಎರಡು ವೆಹಿಕಲ್ ಇದೆ 112. ಸೊ ಇದು ನಾವು ಎಫಿಷಿಯನ್ಸಿನ ನಿಮಗೆ ಎಷ್ಟು ಜಲ್ದಿ ರೀಚ್ ಆಗಬೇಕು, 112 ಒಬ್ಬರು ಫೋನ್ ಮಾಡಿದ ತಕ್ಷಣ ನಾವು ಎಷ್ಟು ಜಲ್ದಿ ನಿಮಗೆ ರೀಚ್ ಆಗ್ಬೇಕು ಅನ್ನೋದನ್ನ ನಾವು ಆ ಟಾರ್ಗೆಟಲ್ಲೇ ವರ್ಕ್ ಮಾಡ್ತಿದ್ದೀವಿ. 8 ನಿಮಿಷದಲ್ಲಿ ಫೋನ್ ಮಾಡ್ದಿರೋರ ಹತ್ರ ನಾವು ಇರಬೇಕು. ಅದು ವ್ಯವಸ್ಥೆ ಎಷ್ಟು ಅಕ್ಯುರೇಟ್ ಆಗಿದೆ ಅಂದರೆ ಅದು ನಮ್ಮ ಮೇಲೆ ಹೆಡ್ ಆಫೀಸಿಂದನೇ ಲೊಕೇಟ್ ಆಗುತ್ತೆ. ಆಟೋಮೆಟಿಕಲ್ಲಿ ಫೋನ್ ಮಾಡಿದ್ರೆ ಲೊಕೇಶನ್ ತೊಗೊಳೋದು ಅದೆಲ್ಲ ಭಾಳ ಅಡ್ವಾನ್ಸ್ಡ್ ಆಗಿದೆ. ಸೊ ಎಲ್ಲರೂ ಕೂಡ ತಾವು ಕೂಡ ತಮ್ಮ ಫ್ಯಾಮಿಲಿಯಲ್ಲಿ ಹೆಣ್ಮಕ್ಳಿಗೆ ಎಲ್ರಿಗೂ ಹೇಳಿ, 112 ನೀವು ಈ ಪೊಲೀಸ್ ಸ್ಟೇಷನ್ಗೆ ಬರ್ಬೇಕಂತಿಲ್ಲ, ಎಲ್ಲೇ ಇಲ್ಲ, ಎಲ್ಲೇ ಇದ್ರೂ ಕೂಡ ಯಾರು ಅಟೆಂಡ್ ಮಾಡಲಿಲ್ಲ ಅಂದ್ರೂ ಕೂಡ ಮೇಲ್ ಅಧಿಕಾರಿಗಳ ತನಕ ಹೋಗೋಂಥ ವ್ಯವಸ್ಥೆ ಮಾಡಿದ್ದಾರೆ. ಸೊ ಅದನ್ನು ಉಪಯೋಗ ಮಾಡ್ಕೊಳ್ಳಿ. ಇನ್ನೊಂದು ಆಮೇಲೆ ಈವ್ ಟೀಸಿಂಗು, ಪುಂಡ್ರದು, ಪೋಲಿದು ಅವೆಲ್ಲ ಹೇಳಿದ್ದಾರೆ. ಅದನ್ನು ಕೂಡ ನಾವು ಸಂಜೆ ಹೊತ್ತು ಯಾವ್ಯಾವ ಟೈಮಲ್ಲಿ ಎಲ್ಲೆಲ್ಲಿ ಸಿಬ್ಬಂದಿ ಹಾಕಬೇಕು ಅದ್ರ ಬಗ್ಗೆನೂ ನಾನು ಒಂದು ಸ್ವಲ್ಪ ಯೋಚನೆ ಮಾಡಿ ಅದ್ರ ಬಗ್ಗೆನೂ ಕೂಡ ವ್ಯವಸ್ಥೆ ಮಾಡಿಕೊಡ್ತೀವಿ. ಇನ್ನೊಂದು, ಇತ್ತೀಚಿನ ದಿನದಲ್ಲಿ ತಮಗೆಲ್ಲರಿಗೂ ಗೊತ್ತಿರ್ಬೋದು, ಸೈಬರ್ ಕ್ರೈಮ್ಸ್ ಅಪರಾಧ ಜಾಸ್ತಿ ಆಗ್ತಾ ಇದ್ದಾವೆ. ಆಮೇಲೆ ಹಳ್ಳಿಗಳ ಕಡೆ, ಈಗ ನಮ್ಮ ಮಧುಗಿರಿ ತಾಲೂಕಲ್ಲಿ ಸ್ವಲ್ಪ ಹಳ್ಳಿ ಭಾಗನೂ ಜಾಸ್ತಿ ಬರುತ್ತೆ ನಾನು ಕಂಡಂಗೆ. ಸೊ ಹಂಗಾಗಿ ತಾವೆಲ್ಲರೂ ಹೇಳಿ, ಈಗ ಹೆಂಗೆ 112 ಅನ್ನೋದು ಈಗ ಜನಸಾಮಾನ್ಯರ ಬಾಯಲ್ಲಿದೆ, ಅದೇ ಲಾಸ್ಟ್ ಒಂದು 2-3 ವರ್ಷದಿಂದ ಅಷ್ಟು ಇದ್ದಿದ್ದಿಲ್ಲ. ಈಗ ಯಾವ ಥರ ಇದೇ ಥರ ಬಂದಿದ್ದು 1930 ಅಂತೇಳಿ ನಂಬರ್ ಇದೆ. ನಮಗೆಲ್ರಿಗೂ ಮಾಹಿತಿ ಇರ್ಬೋದು, ಇಲ್ಲದೇ ಇದ್ದರೂ ಕೂಡ ತಾವೆಲ್ರಿಗೂ ಹೇಳಿ 1930 ಅಂತ ನಂಬರ್ ಇದೆ. ಈಗ 112 ಅಲ್ಲಿ ಹೆಂಗೆ ನಾವು ರೆಸ್ಪಾಂಡ್ ಮಾಡ್ತೀವೋ, ಈಗ 1930ದಲ್ಲಿ ನೀವು ಫೋನ್ ಮಾಡಿ ನಿಮ್ದು ಏನೋ ಮಿಸ್ಟೇಕ್ ಆಗಿ ಹಣ ಕಟ್ಟಾಗಿರುತ್ತೆ, ನೀವು ಇಮಿಡಿಯೇಟ್ ಸೆಕೆಂಡಲ್ಲೇ ನೀವು ಇಮಿಡಿಯೇಟ್ ಎಷ್ಟು ಜಲ್ದಿ ನೀವು ಆ ನಂಬರಿಗೆ ಕಾಲ್ ಮಾಡಿ ಹೇಳ್ತೀರೋ ನಿಮ್ದು ಹಣನ ಅಲ್ಲೇ ಫ್ರೀಸ್ ಮಾಡ್ತಾರೆ ಅವ್ರು. ಫ್ರೀಸ್ ಮಾಡಿದ್ಮೇಲೆ ನೆಕ್ಸ್ಟ್ FIR ಅದನ್ನು ವಾಪಸ್ ತರಿಸೋದು ಅವೆಲ್ಲ ಅದು ನ್ಯಾಷನಲ್ ಲೆವೆಲಲ್ಲಿ ಆಗ್ತಾಯಿದೆ, ನಮ್ಮ ಸ್ಟೇಟ್ ಅಲ್ಲ ಇಂಡಿಯಾ ಲೆವೆಲಲ್ಲಿ ನಡೆಯುವಂಥದ್ದು. ಇದ್ರ ಬಗ್ಗೆ ಈಗಿನ ವರ್ತಮಾನದಲ್ಲಿ ಇದೊಂದು ಬಹುಮುಖ್ಯವಾದ ಮಾಹಿತಿ, ಇದ್ರ ಬಗ್ಗೆ ಸ್ವಲ್ಪ ಗಮನ ಇರಲಿ. ಆಮೇಲೆ ತಾವು ಹೇಳ್ದಂಗೆ ಟ್ರಾಫಿಕ್ದೊಂದು ನಾವು ನೋಡ್ತೀವಿ, ಮತ್ತು ಹೆಣ್ಮಕ್ಳು ವಿಚಾರದಲ್ಲೂ ಕೂಡ ನಾವು ಅವೇರ್ನೆಸ್ ಮೂಡಿಸೋಕ್ಕೆ ನಮ್ಮ ಕಡೆಯಿಂದ ಏನೇನು ವ್ಯವಸ್ಥೆ ಇದೆ, ಸಿಸ್ಟಮ್ ಇದೆ ಪೊಲೀಸಿಂದು, ಮತ್ತು ಯಾರ್ಯಾರಿಗೆ ಏನೇ ಪ್ರಾಬ್ಲಮ್ ಇದೆ, ಇನ್ನೂ ಪಬ್ಲಿಕ್ಕಿಗೆ ರೀಚ್ ಆಗಿ ಇನ್ನೂ ಒಳ್ಳೆ ಕೆಲಸ ಮಾಡಬೇಕು ಅಂತೇಳಿ ನಾವು ಅಂದ್ಕೊಂಡಿದ್ದೀವಿ. ಮಧುಗಿರಿಯಲ್ಲಿ ಪೊಲೀಸ್ ವ್ಯವಸ್ಥೆ ಭಾಳ ಚೆನ್ನಾಗಿದೆ. ಅದಕ್ಕೆ ನಾವು ಇಷ್ಟಪಟ್ಟು ನಮಗೆ ಮತ್ತೆ ನಮ್ಮ ಹಣೆ ಬರದಲ್ಲಿ ಇಲ್ಲೇ ಬರಬೇಕು ಅಂತ ಬಂದಿದೆ, ಅದಕ್ಕೆ ಬಂದಿದ್ದೀವಿ. ನಮ್ಮ ಕೈಲಾದಷ್ಟು ಸೇವೆಯನ್ನು ನಾನು ಮಧುಗಿರಿಗೆ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ತಾವು ಕೂಡ ಕೋಆಪ್ರೇಟ್ ಮಾಡಿ. ಇರೋಷ್ಟು ದಿನ ನಾವೆಲ್ಲರೂ ಸೇವೆ ಮಾಡ್ಲಿಕ್ಕೆ ಬಂದಿರೋರು, ನಮ್ಮ ಕಡೆಯಿಂದ ಕೆಲಸ ತಗೊಳ್ಳಿ. ಪತ್ರಿಕಾ ಮಾಧ್ಯಮದವರು ಕೂಡ ನಮ್ದು ಏನೇ ಅಂಕು ಡೊಂಕು ಇದ್ದರೂ ಕೂಡ ತಿದ್ರಿ, ನಾವು ಅದಕ್ಕೆ ತಕ್ಕಂತೆ ತಿದ್ಕೊಂಡು ಕೆಲಸ ಮಾಡ್ಕೊಂಡು ಹೋಗ್ಬೇಕು. ಮತ್ತು ಪಬ್ಲಿಕ್ಕು ಕೂಡ ಈಗ ಎಲ್ಲ ಥರದಲ್ಲೂ ಎಲ್ಲರೂ ಆಕ್ಸೆಸಬಲ್ ಇದ್ದಾರೆ. ನಾನಿಲ್ಲ ಅಂದ್ರೆ ನಮ್ಮ SP Saheb ಇದ್ದಾರೆ, SP ಅವ್ರು ಇಲ್ಲ ಅಂದರೆ IC ಇದ್ದಾರೆ. ಈ ಥರ ಎಲ್ಲ ವ್ಯವಸ್ಥೆ ಇದೆ. ನೀವು ಯಾರನ್ನು ಬೇಕಾದರೂ ಕಾಂಟ್ಯಾಕ್ಟ್ ಮಾಡ್ಬೋದು. ಈಗ ಮುಂಚೆ ಇದ್ದಂಥ ಪೊಲೀಸ್ ವ್ಯವಸ್ಥೆ ಇಲ್ಲ. ಸೊ ಇಷ್ಟು ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ತಮ್ಮೆಲ್ಲರಿಂದ ಸಹಕಾರ ಬಯಸ್ತಾ ಎಲ್ರಿಗೂ ಧನ್ಯವಾದಗಳು.